ಹದಿನೆಂಟು ವರ್ಷಗಳಿಂದ ದೆವ್ವ ಬಡಿದು ಆಕೆ ಮೈಯಲ್ಲಿ ರೋಗವುಳ್ಳಂಥ ಒಂದು ಸ್ತ್ರೀ. ಆಕೆ ನಡುಬೊಗ್ಗಿದವಳಾಗಿ ಮೈಯನ್ನು ಮೇಲಕ್ಕೆ ಎತ್ತಲಾರದೆ ಇದ್ದಳು. ಈ ಸಮಯದಲ್ಲಿ ಆಕೆಯನ್ನು ಕರೆದು ಪ್ರೀತಿ ಮಾಡಿ ಅಮ್ಮ ಎಂಬುದಾಗಿ ಯೇಸು ಸ್ವಾಮಿ ಆಕೆಯನ್ನು ಕರೆದು ಕೈ ಇಟ್ಟ ಕೂಡಲೇ ಆಕೆ ನೆಟ್ಟಗಾದಳು. ಪ್ರಿಯ ಸಹೋದರಿ, ಈ ಸಮಯದಲ್ಲಿ ನೀನು ಕೂಡ ನಡುಬಗ್ಗಿದವಳಾಗಿ ಸೈತಾನನ ಬಂಧನದಲ್ಲಿ ಒಂದು ವೇಳೆ ಕಟ್ಟಲ್ಪಟ್ಟವಳಾಗಿ ಇರುವುದಾದರೆ ನಿನ್ನ ಒಂದು ಸಮಯವು ಈಗಲೇ ಬಂತು. ಯೇಸು ಕ್ರಿಸ್ತನು ನಿನ್ನನ್ನು ಪ್ರೀತಿಸುವಂಥ ದೇವರಾಗಿದ್ದಾನೆ. ಕರ್ತನು ನಿನ್ನನ್ನು ಬಿಡಿಸುವಂಥ ದೇವರಾಗಿದ್ದಾನೆ. ಕರ್ತನು ನಿನ್ನನ್ನು ಕರೆಯುವಂಥ ದೇವರಾಗಿದ್ದಾನೆ. ಆತನು ಎಂಥ ರೋಗವಿದ್ದರೂ, ಎಂಥ ಕಾಠಿಣ್ಯವಾದಂಥ ಪರಿಸ್ಥಿತಿಗಳು ಇದ್ದರೂ, ಬಹು ಘೋರವಾದಂಥ ಒಂದು ಪಾಪದ ಸ್ಥಿತಿಯಲ್ಲಿ ಒಂದು ವೇಳೆ ಇದ್ದರೂ ಆತನು ಮನ ಮರುಗುವಂಥ ದೇವರು, ಆತನು ಕರುಣಿಸುವಂಥ ದೇವರಾಗಿದ್ದಾನೆ. ಒಂದು ವೇಳೆ ನೀನು ಕೂಡ ಈ ಸಂದರ್ಭದಲ್ಲಿ ಯಾವುದೋ ಒಂದು ಬಂಧನದಲ್ಲಿ ಕಟ್ಟಲ್ಪಟ್ಟವಳಾಗಿ ಸೈತಾನ ಸೈತಾನನ ಒಂದು ಗುಲಾಮತನದಲ್ಲಿ ಒಂದು ವೇಳೆ ಸಿಲುಕಿ ಬಿದ್ದು, ಯಾರು ನನ್ನನ್ನು ಬಿಡಿಸುವರು, ಯಾರು ಈ ನನ್ನನ್ನು ಪಾಪದ ಸ್ಥಿತಿಯಿಂದ ನನ್ನನ್ನು ಮೇಲಕ್ಕೆತ್ತುವರೆಂಬುದಾಗಿ ಒಂದು ವೇಳೆ ಚಿಂತಿಸುತ್ತಾ ಇರುವುದಾದರೆ ಇದೇ ನಿನಗೆ ಅನುಕೂಲವಾದಂಥ ಸಮಯ. ಆಕೆಯನ್ನು ಪ್ರೀತಿಸಿದಂಥ ದೇವರು ನಿನ್ನನ್ನು ಕೂಡ ಪ್ರೀತಿಸುವಂಥ ಕರ್ತನಾಗಿದ್ದಾನೆ. ಆಕೆ ದೆವ್ವ ಬಡಿದು ಆಕೆ ಮೈಯನ್ನು ಮೇಲಕ್ಕೆ ಎತ್ತಲಾರದೆ ಇದ್ದಳು. ಕರ್ತನನ್ನು ಮರೆತು ನೀನು ಕೂಡ ಮೇಲಕ್ಕೆ ನೋಡದೆ ನೀನು ಅನೇಕ ಸಂದರ್ಭಗಳಲ್ಲಿ ನೀನು ಅನೇಕ ಮನುಷ್ಯರ ಕಡೆಗೆ ನೀನು ನೋಡುತ್ತಾ ಇರಬಹುದು. ದೇವಾದಿ ದೇವನು ನಿನ್ನನ್ನು ಕರೆಯುವಂಥ ಕರ್ತನಾಗಿದ್ದಾನೆ. Praise Lord.